ಏನಪ್ಪ ಆನಂದ, ಯಾವಾಗ ಬಂದೆ?
ಈ ಮನೆಯವ್ರು ಹೊರಗಡೆ ಹೋಗಿದಾರ?
ಆ ಹೊರಗೂ ಹೋಗಿಲ್ಲ ಒಳಗೂ ಹೋಗಿಲ್ಲ, ಮನೆ ಖಾಲಿ ಮಾಡ್ಕೊಂಡು ಹೋಗಾಯ್ತು.
ಖಾಲಿ ಮಾಡ್ಕೊಂಡ್ರ?
ಹಾ
ಮನೆ ಖಾಲಿ ಮಾಡಿದ್ರ?
ಹೌದು,
ಯಾಕೆ?
ಯಾಕೆಂದ್ರೆ ಎಲ್ಲ ನಿನ್ದಾನೆ. ಈಗ ಹೋಗ್ತೀನಿ ಆಗ ಹೋಗ್ತೀನಿ ಅಂತ ಹೋಗ್ತಾ ಇದ್ದೆ, ಹೋಗಿ ಬಂದು ಮತ್ತೆ ತೊಂದರೆ ಕೊಡ್ತಾ ಇದ್ದೆ. ನಿನ್ ಕಾಟ ತಡಿಲಾರ್ದೆ ಅವರು ಮನೆನೇ ಖಾಲಿ ಮಾಡ್ಕೊಂಡು ಹೊಟ್ಟೋದ್ರು. ಈಗ ನೋಡು, ಜೊತೆಲಿ ಒಂದು ಹುಡುಗಿನ ಬೇರೆ ಕರ್ಕೊಂಡ್ ಬಂದಿದ್ಯಾ?
ಇವಳು ನನ್ನ ತಂಗಿ. ನಾನೀಗ ಬಂದಿದ್ದು ಬಾಡಿಗೆ ನಾವು ಊರಿಗೆ ಕಳ್ಸೋದ್ ಬೇಡ, ತಿಂಗಳು ತಿಂಗಳು ಬಂದು ನಾನೇ ಕಲೆಕ್ಟ್ ಮಾಡ್ತೀನಿ ಅಂತ ಹೇಳೋದಕ್ಕೆ. ಅವ್ರು ತುಂಬಾ ಆತರ ಪಟ್ರು. ಈಗ ಅವ್ರು ಎಲ್ಲಿ ಮನೆ ಮಾಡಿದ್ದಾರೆ?
ಎಲ್ ಮಾಡಿದಾರೆ ನನ್ಗೆ ಗೊತ್ತಿಲ್ಲ, ನೀನ್ ಬಂದ್ರೆ ಬೀದ್ಕೆ ಕೊಟ್ಬಿಡು ಅಂತ ಕೊಟ್ಟಿದ್ದಾರೆ. ಸ್ವಲ್ಪ ತಡಿ, ಬೀದ್ಕೆ ತಗೊಂಬರ್ತೀನಿ. ಆನಂದ, ತಗೊಳಪ್ಪ ಬೀದ್ಕೈ.
ಕಾಳಪ್ಪ, ಈ ಗೀತಾ ಅವ್ರು ಎಲ್ಲಿ ಸಿಗ್ತಾರೆ?
ಆಫೀಸ್ಗೆ ಹೋದ್ರೆ ಸಿಗ್ಬೋದಪ್ಪ.
ಕಾಳಪ್ಪ, ನನ್ಗೊಂದು ಸಹಾಯ ಮಾಡ್ತೀರಾ?
ಆ ಏನ್ ಮಾಡ್ಲಿ ಆನಂದ?
ನಾನು ಗೀತಾ ಅವ್ರು ನೋಡ್ಕೊಂಡ್ ಬರ್ಬೇಕು. ಅಲ್ಲಿವರೆಗೂ ನನ್ನ ತಂಗಿನ ನಿಮ್ಮ ಮನೇಲಿ ಇಟ್ಕೊಂಡಿರ್ತೀರಾ?
ಆಗ್ಬೋದಪ್ಪ, ಬಾರಮ್ಮ.
ಮೇಡಮ್, ಆನಂದ್ ಅಂತ ಯಾರೋ ನಿಮ್ಮನ್ನು ಕೇಳ್ಕೊಂಡ್ ಬಂದಿದ್ದಾರೆ.
ಗೀತಾ ಅವರೇ, ನೀವ್ ಯಾಕೆ ಹೀಗೆ ಮಾಡಿದ್ರಿ?
ಯಾಕೆ ಅಂದ್ರೆ ಇನ್ನು ಎಷ್ಟು ದಿನ ನಾನು ಆ ಮನೇಲಿರೋದು? ನಿಜ ಹೇಳ್ಬೇಕು ಅಂದ್ರೆ ನಾನೇ ಹಠ ಹಿಡ್ದಿದ್ದು. ನಿಮ್ ಪರಿಸ್ಥಿತಿನ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡ ಮೇಲೇನೆ ನನ್ ತಪ್ಪು ನನ್ಗೆ ಅರ್ಥ ಆಗಿದ್ದು. ನಮ್ ತಂದೆ ಆ ಮನೇಲಿ ಬದುಕಿರ್ಬಹುದು, ಸತ್ತಿರ್ಬಹುದು. ಅವರು ಆ ಮನೇಲಿ ಬದುಕಿದ್ರು ಅಂತ ಆ ನೆನಪಲ್ಲಿ ನಾನ್ ಮನೆನೇ ಖಾಲಿ ಮಾಡಲ್ಲ ಅಂದ್ರೆ ಯಾವ ನ್ಯಾಯ ಹೇಳಿ?
ನಮ್ ತಂದೆ ಸತ್ತು ಸ್ವರ್ಗ ಸೇರ್ಕೊಂಡ್ರು. ಸ್ವರ್ಗದಲ್ಲಿರೋರು ಯಾವಾಗ್ಲೂ ನಮ್ ಜೊತೆಲೇ ಇರ್ತಾರೆ ಅನ್ನೋ ನಂಬಿಕೆಯಲ್ಲಿ ಹೊರಗಡೆ ಬಂದೆ. ಸಂಬಂಧಗಳು ಅನುಬಂಧಗಳಾಗ್ಬೇಕೇ ಹೊರತು ನಿರ್ಬಂಧಗಳಾಗ್ಬಾರ್ದು. ಎಷ್ಟೋ ಜನಕ್ಕೆ ಸ್ವಂತ ಮನೆನೇ ಶಾಶ್ವತ ಇಲ್ಲ. ಅಂಥದ್ರಲ್ಲಿ ಬಾಡಿಗೆ ಮನೆನ ನನ್ ಸ್ವಂತ ಮನೆ ಅಂತ ತಿಳ್ಕೊಂಡೆ. ಮನುಷ್ಯನೇ ಶಾಶ್ವತ ಇಲ್ಲ ಅಂದ್ಮೇಲೆ ಮನೆ ಶಾಶ್ವತನಾ? ನಾವಿಬ್ರು ಒಂದೇ ದೋಣಿ ಪ್ರಯಾಣಿಕರು. ನೀವಾದ್ರೂ ನೆಮ್ಮದಿಯಾಗಿ ಪ್ರಯಾಣ ಮಾಡ್ಲಿ ಅಂತಾನೆ ಮನೆ ಖಾಲಿ ಮಾಡಿ ನಿಮ್ ಊರಿಗೆ ಲೆಟರ್ ಹಾಕ್ತೆ.
ನೆಮ್ಮದಿನ ಎಲ್ಲ ಹೋಗ್ಬಿಡ್ತು. ಮನೆ ಹೋಯ್ತು, ಅಮ್ಮನೂ ಹೋಗ್ಬಿಟ್ಲು. ಒಬ್ಬ ತಂಗಿ ಇದ್ದಾಳೆ, ಅವಳನ್ನ ಜೊತೆಲಿ ಕರ್ಕೊಂಡ್ ಬಂದಿದ್ದೇನೆ. ದಯವಿಟ್ಟು ನೀವು ಆ ಮನೆಗೆ ಬನ್ನಿ. ನನಗೆ ಗೊತ್ತಿದೆ, ಒಂದೊಂದು ಕ್ಷಣ ಕೂಡ ನಿಮ್ಗೆ ಆ ಮನೇಲಿ ನಿಮ್ ತಂದೆ ನೆನಪು ಬರುತ್ತೆ ಅಂತ. ನಾನು ನನ್ನ ತಾಯಿನ ಕಳ್ಕೊಂಡಿರೋದ್ರಿಂದ ನನಗೆ ನಿಮ್ ದುಃಖ ಅರ್ಥ ಆಗತ್ತೆ.
ಖಂಡಿತ ಸಾಧ್ಯ ಇಲ್ಲ. ಬಾಡಿಗೆ ಮನೆ ಸ್ವಂತ ಮನೆ ಆಗೋದಿಲ್ಲ. ನನ್ನ ಕ್ಷಮಿಸಿ.
ಒಂದ್ ನಿಮಿಷ ಗೀತಾ, ಆ ಬಾಡಿಗೆ ಮನೆ ನಿಮ್ ಸ್ವಂತ ಮನೆ ಆದ್ರೆ?
ಏನ್ ಹೇಳ್ತಿದ್ದೀರಾ?
ನೀವು ಮನಸ್ಸು ಮಾಡಿದ್ರೆ ನಾವಿಬ್ರು ಆ ಮನೆಗೆ ಯಜಮಾನರಾಗ್ಬೋದು. ಹೌದು ಗೀತಾ, ನೀನ್ ನನಗೆ ತುಂಬಾ ಹಿಡ್ಸಿದೀಯ. ನಾನು ನಿನ್ ಮದುವೆ ಆಗ್ಬೇಕು ಅಂತ ಆಸೆ ಪಟ್ಟಿದ್ದೀನಿ. ನಿನಗೂ ಇಷ್ಟ ಇದ್ರೆ ಈ ಕೀನ ತಗೋ, ಇಲ್ಲ ಅಂದ್ರೆ ನಿನ್ನಿಷ್ಟ.